ಅಲ್ಲಿಂದ ಅವರು ಜನಸ್ಥಾನಕ್ಕೆ ಹೋದರು. ಅಲ್ಲಿ ಶೂರ್ಪನಖಿ ಎಂಬ ರಾಕ್ಷಸಿ ಕಾಮಭಾವನೆಯಿಂದ ರಾಮಲಕ್ಷ್ಮಣರನ್ನು ಕಾಡಿದಳು. ಅವಳೇ ಲಂಕಾಧೀಶ ರಾವಣನ ಸೋದರಿ. ಲಕ್ಷ್ಮಣ ಕೋಪಗೊಂಡು ಅವಳ ಕಿವಿ ಮೂಗುಗಳನ್ನು ಕತ್ತರಿಸಿಬಿಟ್ಟ. ಅವಳ ಪ್ರಚೋದನೆಯಿಂದ ಖರದೂಷಣ ಎಂಬ ತ್ರಿಶಿರಸರೆಂಬ ರಾಕ್ಷಸರು ರಾಮಲಕ್ಷ್ಮಣರ ಮೇಲೆ ಯುದ್ಧಕ್ಕೆ ಬಂದರು. ಅವರನ್ನು, ಅವರ 14,000 ರಾಕ್ಷಸರನ್ನು ಶ್ರೀರಾಮಚಂದ್ರ ಸಂಹರಿಸಿದರು. ಶೂರ್ಪನಖಿ ಲಂಕೆಗೆ ಹೋಗಿ ಲಂಕಾಧಿಪತಿ ರಾವಣನನ್ನು ಪ್ರಚೋದಿಸಿದಳು. ರಾವಣ ತನ್ನ ಸೋದರ ಮಾವನಾದ ಮಾಯಾವಿ ಮಾರೀಚನನ್ನು ತನ್ನೊಡನೆ ಕರೆತಂದ. ಅವನು ಚಿಕ್ಕದಾದ ಜಿಂಕೆಯ ರೂಪ ತಾಳಿ ಸೀತೆಯ ಮುಂದೆ ಕಾಣಿಸಿಕೊಂಡ. ಸೀತಾದೇವಿ ಅದನ್ನು ಬಯಸಿದರು. ಅದನ್ನು ತರಲು ಧರ್ಮದಾರಿಯಾಗಿ ರಾಮಚಂದ್ರ ಹಿಂಬಾಲಿಸಿದರು. ಅದು ಬಹುದೂರ ಸೆಳೆದು ಕಾಡಿತು. ಕೋಪಗೊಂಡ ಶ್ರೀರಾಮ ಅದರ ಮೇಲೆ ಬಾಣ ಪ್ರಯೋಗಿಸಿದರು. ಅದು ಹಾ ಸೀತಾ, ಹಾ ಲಕ್ಷ್ಮಣ ಎಂದು ರಾಕ್ಷಸನ ರೂಪ ತಾಳಿ ಸತ್ತು ಬಿತ್ತು. ಆ ಕೂಗನ್ನು ಕೇಳಿ ಸೀತಾದೇವಿ ಬಲವಂತದಿಂದ ಲಕ್ಷ್ಮಣನನ್ನು ಶ್ರೀರಾಮನ ಸಹಾಯಕ್ಕೆ ಕಳಿಸಿದರು. ಅವನು ಅತ್ತ ಹೋಗುತ್ತಿದ್ದಂತೆ ಇತ್ತ ರಾವಣ ಸನ್ಯಾಸಿಯ ವೇಷ ತಾಳಿ ಒಂಟಿಯಾಗಿದ್ದ ಸೀತಾದೇವಿಯನ್ನು ಅಪಹರಿಸಿಕೊಂಡು ಆಕಾಶ ಮಾರ್ಗವಾಗಿ ಹೊರಟ. ಅವನನ್ನು ತಡೆಯಲು ಪ್ರಯತ್ನಿಸಿದ ಜಟಾಯು ಎಂಬ ಪಕ್ಷಿ ಶ್ರೇಷ್ಠನ ರೆಕ್ಕೆಯನ್ನು ಕತ್ತರಿಸಿ ರಾವಣ ಹೊರಟು ಹೋದ. ಹಾಗೆ ಹೋಗುವಾಗ ಸೀತಾದೇವಿ ಎಸೆದ ಆಭರಣಗಳ ಗಂಟು ಕಿಷ್ಕಿಂದೆಯ ವಾನರರಿಗೆ ದೊರಕಿತು. ರಾವಣ ಸೀತಾದೇವಿಯನ್ನು ಲಂಕಾನಗರಕ್ಕೆ ಕರೆದುಕೊಂಡು ಹೋಗಿ ಅವರನ್ನು ಒಲಿಸಿಕೊಳ್ಳಲು ಬಹಳ ಪ್ರಯತ್ನಪಟ್ಟ. ಆದರೆ ಪತಿವ್ರತ ಶಿರೋಮಣಿಯಾದ ಸೀತಾದೇವಿ ಅವನನ್ನು ತುಚ್ಛವಾಗಿ ಕಂಡರು. ಅತ್ತ ರಾಮಲಕ್ಷ್ಮಣರು ಪರ್ಣಕುಟೀರಕ್ಕೆ ಬಂದಾಗ ಸೀತಾದೇವಿಯನ್ನು ಕಾಣದೆ ಬಹಳ ಕಳವಳಗೊಂಡರು. ಶ್ರೀರಾಮನ ದುಃಖವನ್ನು ವರ್ಣಿಸುವಂತಿಲ್ಲ. ಸೀತಾದೇವಿಯನ್ನು ಹುಡುಕುತ್ತಾ ಹೊರಟಾಗ ಕಡೆಯ ಕ್ಷಣಗಳನ್ನು ಎಣಿಸುತ್ತಿದ್ದ ಜಟಾಯುವಿನಿಂದ ಸೀತೆಯನ್ನು ರಾವಣ ಅಪಹರಿಸಿದ ವಿಷಯ ತಿಳಿಯಿತು. ಜಟಾಯುವಿನ ಸಂಸ್ಕಾರ ಮಾಡಿ ಮುಂದೆ ಹೊರಟರು. ದಾರಿಯಲ್ಲಿ ಕಬಂಧನೆಂಬ ರಾಕ್ಷಸ ಎದುರಾದ. ಅವನ ಸೂಚನೆಯಂತೆ ಕಿಷ್ಕಿಂದೆಗೆ ಬಂದರು. ಅಲ್ಲಿ ಸುಗ್ರೀವನೊಂದಿಗೆ ಸ್ನೇಹವಾಯಿತು.
ಅವನ ಅಣ್ಣನಾದ ವಾಲಿಯನ್ನು ಕೊಂದು ಸುಗ್ರೀವನಿಗೆ ವಾನರ ರಾಜ್ಯವನ್ನು ಶ್ರೀರಾಮಚಂದ್ರರು ದಯಪಾಲಿಸಿದರು. ಆ ಉಪಕಾರಕ್ಕೆ ಪ್ರತಿಯಾಗಿ ಇಡೀ ವಾನರ ಕುಲ ಸೀತಾದೇವಿಯ ಅನ್ವೇಷಣೆಗೆ ಹೊರಟಿತು. ನಾವೆಲ್ಲ ದಿಕ್ಕು ದಿಕ್ಕಿಗೆ ಹೊರಟೆವು. ನಾವು ವಿಂಧ್ಯ ಪರ್ವತದ ಒಂದು ಗುಹೆಯಲ್ಲಿ ಸಿಕ್ಕಿಬಿದ್ದೆವು. ಅವಧಿ ಮೀರಿತ್ತು. ಆಗ ಜಟಾಯುವಿನ ತಮ್ಮ ಸಂಪಾತಿ ಎಂಬ ಪಕ್ಷಿರಾಜನಿಂದ ಸೀತಾದೇವಿ ಇರುವ ರಾವಣನ ಲಂಕೆಯ ದಿಕ್ಕು ತಿಳಿಯಿತು. ಆಗ ನಾನು 100 ಯೋಜನ ವಿಸ್ತಾರವಾದ ಸಾಗರವನ್ನು ಹಾರಿ ಹೋಗಿ ಲಂಕೆಯಲ್ಲಿ ಅಶೋಕವನದಲ್ಲಿದ್ದ ಸೀತಾದೇವಿಯನ್ನು ಕಂಡೆ. ಅಲ್ಲಿ ಶ್ರೀರಾಮನ ಮುದ್ರೆಯುಂಗರವನ್ನು ಸೀತಾದೇವಿಗೆ ಕೊಟ್ಟು ಅವರಿಂದ ಚೂಡಾಮಣಿಯನ್ನು ತೆಗೆದುಕೊಂಡು ಬಂದೆ. ಬರುತ್ತಾ ಲಂಕಾದಹನವನ್ನೂ ಮಾಡಿ ಬಂದೆ. ದುಃಖಿತನಾಗಿದ್ದ ರಾಮನಲ್ಲಿ ಹೊಸ ಚೈತನ್ಯ ಬಂತು. ಯುದ್ಧ ಮಾಡಿ ಲಂಕೆಯನ್ನು ನಾಶ ಮಾಡಲು ಎಲ್ಲರೂ ನಿರ್ಧರಿಸಿದರು. ನಂತರ ವಾನರ ಸೈನ್ಯ ಲಂಕೆಯತ್ತ ಹೊರಟಿತು. ಸಮುದ್ರಕ್ಕೆ ಸೇತುವೆ ಕಟ್ಟಿ ಕಪಿವೀರರೆಲ್ಲ ಸಮುದ್ರವನ್ನು ದಾಟಿ ಲಂಕೆಯನ್ನು ಸೇರಿದರು.
ಅಕ್ಕ, ಏನು ಯೋಚನೆ ಮಾಡುತ್ತಿರುವೆ?
ಸುಮಿತ್ರೆ, ಬಾ, ಕುಳಿತುಕೋ. ಸುಮಿತ್ರೆ, ನಿನ್ನನ್ನು ನೋಡಬೇಕು, ನಿನ್ನ ಜೊತೆ ಮಾತನಾಡಬೇಕು ಎಂದು ಹಂಬಲಿಸುತ್ತಿದ್ದೆ.
ನಾನು ನಿನ್ನನ್ನು ನೋಡಬೇಕೆಂದುಕೊಂಡಿದ್ದೆ. ಅಷ್ಟರಲ್ಲಿ ಊರ್ಮಿಳ ಬಂದು ನಿನ್ನನ್ನು ಕಾಣಬೇಕು ಅಂತ ಹೇಳಿದಳು. ಅದಿರಲಿ, ಏನು ಯೋಚನೆ ಮಾಡುತ್ತಿರುವೆ?
ಈ ಅರಮನೆಯಲ್ಲಿ ನಮಗೆಲ್ಲ ಇರುವ ಯೋಚನೆ ಎಂದರೆ ಮಕ್ಕಳ ಬಗ್ಗೆ ತಾನೆ. ನಾನು ರಾಮನ ಬಗ್ಗೆ, ನೀನು ಲಕ್ಷ್ಮಣನ ಬಗ್ಗೆ, ಕೈಕೇಯಿ ಭರತನ ಬಗ್ಗೆ. ವೀರಪುತ್ರರನ್ನೇ ಪಡೆದಿದ್ದರೂ ಅವರ ಬಗ್ಗೆ ಚಿಂತಿಸುವಂತಾಯಿತಲ್ಲ. ಎಂತಹ ವಿಪರ್ಯಾಸ! 14 ವರ್ಷಗಳು ಹೀಗೆ ಚಿಂತಿಸಿ ಚಿಂತಿಸಿ ನನ್ನ ಮನಸ್ಸು ದಡಿದು ಹೋಗಿದೆ.
ಅಂತೂ ಆ ಕಷ್ಟಕರವಾದ 14 ವರ್ಷಗಳು ಕಳೆದು ಹೋದವು. ನನ್ನ ನಿನ್ನ ಚಿಂತೆಯೆಲ್ಲ ದೂರ ಆಗುವ ಕಾಲ ಬಂದಾಯಿತು. ನಮ್ಮ ಮಕ್ಕಳು ನಮ್ಮ ಕಣ್ಣೆದುರುಗಡೆ ಕಾಣಿಸಿಕೊಳ್ಳುತ್ತಾರೆ. ಇನ್ನೇನಿಗೆ ಈ ಚಿಂತೆ?
ಆದರೆ ಏನಾದರೂ ಅನಿರೀಕ್ಷಿತವಾಗಿ ನಡೆದು ರಾಮನು ಅರಣ್ಯದಲ್ಲೇ ಉಳಿದು ಬಿಟ್ಟರೆ ನಾನೇನು ಮಾಡಲಿ ಸುಮಿತ್ರೆ?
ಇಂಥ ವಿಪರೀತವಾದ ಕಲ್ಪನೆಯೆಲ್ಲ ಮಾಡಿಕೊಳ್ಳಬೇಡ. ರಾಮ ಬರದಿದ್ದರೆ ಭರತ ಉಳಿಯುವುದಿಲ್ಲವೆಂದು ರಾಮನಿಗೆ ಚೆನ್ನಾಗಿ ಗೊತ್ತು. ಅದಕ್ಕಾದರೂ ರಾಮ ಬಂದೇ ಬರುತ್ತಾನೆ.
ಹೌದು ಸುಮಿತ್ರೆ, ನಿನ್ನ ಮಾತು ಸತ್ಯ. ಭರತ ಏನಾದರೂ ಅನಾಹುತ ಮಾಡಿಕೊಳ್ಳುತ್ತಾನೋ ಎಂಬ ಕಾರಣಕ್ಕಾದರೂ ರಾಮನು ಬಂದೇ ಬರುತ್ತಾನೆ. ಬಂದೇ ಬರುತ್ತಾನೆ. ನಾನು ರಾಮನನ್ನು ನೋಡಬೇಕು, ಸೀತೆಯನ್ನು ಸಂತೈಸಬೇಕು, ಲಕ್ಷ್ಮಣನನ್ನು ಆದರಿಸಬೇಕು. ಪಾಪ, 14 ವರ್ಷಗಳು ಕಂದಮೂಲಗಳನ್ನು ತಿಂದು ಗಾಳಿ ಮಳೆಗಳಲ್ಲಿ ನೊಂದು ಅವರು ತೇಜಸ್ಸನ್ನೇ ಕಳೆದುಕೊಂಡಿರಬಹುದಲ್ಲವೇ?
ಅಕ್ಕ, ತಾಯಿಯ ವಾತ್ಸಲ್ಯ ಈಗೆಲ್ಲ ಮಾತನಾಡಿಸುತ್ತಿದೆ. ಸೀತೆ, ರಾಮ, ಲಕ್ಷ್ಮಣರು ಸಾಮಾನ್ಯರಲ್ಲ. ಅವರು ಮೊದಲಿಗಿಂತ ತೇಜಸ್ವಿಯಾಗಿ ಬರುತ್ತಾರೆ. ನೀವೇ ನೋಡಿವೆಂತೆ.
ಆದರೆ ನನಗೆ ಅತಿಯಾಗಿ ಸಂತೋಷ ಪಡಲು ಭಯವಾಗುತ್ತಿದೆ ಸುಮಿತ್ರೆ. ಹಿಂದೆ ರಾಮ ಯುವರಾಜನಾಗುತ್ತಾನೆ ಎಂದು ಬಹಳ ಸಂತೋಷಪಟ್ಟೆ, ಬಹಳ ಸಂಭ್ರಮಿಸಿದೆ. ಆದರೆ ಕೈಕೇಯಿ ಸಂಚಿನಿಂದಾಗಿ ಕ್ಷಣ ಮಾತ್ರದಲ್ಲಿ ದುಃಖ ಸಾಗರದಲ್ಲಿ ಮುಳುಗುವಂತಾಯಿತು. ಈಗ ರಾಮನು ಬರುತ್ತಿದ್ದಾನೆ, ಸಂತೋಷ ಪಡಬೇಕು ಎಂದು ಮನಸ್ಸು ಹೇಳುತ್ತಿದೆ. ಆದರೆ ಮತ್ತೆ ಏನಾದರೂ ಅನಾಹುತ ಆಗಿ ಎಲ್ಲಿ ದುಃಖದಲ್ಲಿ ಮುಳುಗಿ ಹೋಗುತ್ತೇನೋ ಎಂಬ ಭಯವೂ ನನ್ನನ್ನು ಕಾಡುತ್ತಿದೆ.
ಅಕ್ಕ, ಅಂದಿಗೂ ಇಂದಿಗೂ ಹೋಲಿಸಿಕೊಂಡು ಕಳವಳ ಪಡಬೇಡ. ಕೈಕೆ ಮಾಡಿದ ತಪ್ಪು ಅವಳಿಗೆ ಅರಿವಾಗಿದೆ. ಅದಕ್ಕೆ ಅವಳು ಪಶ್ಚಾತ್ತಾಪ ಪಡುತ್ತಿದ್ದಾಳೆ. ಸೀತೆ, ರಾಮ, ಲಕ್ಷ್ಮಣರು ಹಿಂತಿರುಗಲು ಅವಳು ಕಾಯುತ್ತಿದ್ದಾಳೆ.
ನೀನು ಹೇಳಿದಂತೆ ನಡೆದರೆ ಅಷ್ಟೇ ಸಾಕು ಸುಮಿತ್ರೆ. ನಮ್ಮ ಮಕ್ಕಳು ನಮ್ಮ ಕಣ್ಮುಂದೆ ಸಂತೋಷದಿಂದ ಆನಂದದಿಂದ ಬಾಳುವುದನ್ನು ಕಣ್ತುಂಬ ನೋಡಿದರೂ ಸಾಕು, ನಮ್ಮ ಜನ್ಮ ಸಾರ್ಥಕವಾಗುವುದು.
ನೀನೇನು ಯೋಚನೆ ಮಾಡಬೇಡಕ್ಕ, ಎಲ್ಲವೂ ನೀನು ಅಂದುಕೊಂಡಂತೆ ನಡೆಯುತ್ತದೆ. ಮಕ್ಕಳ ಆಗಮನವನ್ನು ನಿರೀಕ್ಷಿಸೋಣ. ಅವರ ಸ್ವಾಗತಕ್ಕೆ ನಾವು ಸಿದ್ಧ ಆಗೋಣ.
ನೀನು ಹೇಳುವುದೇ ಸರಿ. ನಿನ್ನೊಡನೆ ಮಾತನಾಡಿದ ಮೇಲೆ ನನ್ನ ಮನಸ್ಸಿನಲ್ಲಿದ್ದ ಅಲ್ಪ ಸ್ವಲ್ಪ ಅಳುಕು ಮಾಯವಾಗಿದೆ. ಮನಸ್ಸಿಗೆ ನೆಮ್ಮದಿಯೂ ದೊರೆಯಿತು.
ರಾಮ ಬಂದ ಕೂಡಲೇ ಈ ನೆಮ್ಮದಿ ಶಾಶ್ವತವಾಗಿ ಉಳಿಯುತ್ತದೆ.
ಲಂಕೆಯ ರಣರಂಗದಲ್ಲಿ ಘೋರವಾದ ಯುದ್ಧ ನಡೆಯಿತು. ರಾವಣನ ಕಡೆಯ ಅನೇಕ ವೀರರು ತಮ್ಮ ಕುಂಭಕರ್ಣ ಪುತ್ರ ಇಂದ್ರಜಿತು ಕಡೆಗೆ ಆ ರಾವಣನೂ ಹತನಾದ. ವಿಜಯ ಶ್ರೀರಾಮನದಾಯಿತು.
ದೇವತೆಗಳೆಲ್ಲ ರಾಮಚಂದ್ರನನ್ನು ಹರಸಿದರು. ನಿಮ್ಮ ತಂದೆ ದಶರಥ ಮಹಾರಾಜರು ಪರಶಿವನ ಕೃಪೆಯಿಂದ ಕಾಣಿಸಿಕೊಂಡು ರಾಮ ಸೀತಾ ಲಕ್ಷ್ಮಣರಿಗೆ ಆಶೀರ್ವಾದ ಮಾಡಿದರು. ಲಂಕೆಯಲ್ಲಿ ಧರ್ಮಾತ್ಮನಾದ ರಾವಣನ ತಮ್ಮ ವಿಭೀಷಣನಿಗೆ ಪಟ್ಟಕಟ್ಟಿ ರಾಮಚಂದ್ರ ಸಮಸ್ತ ವಾನರ ಸೇನೆಯೊಂದಿಗೆ ವಿಭೀಷಣನೊಂದಿಗೆ ಪುಷ್ಪಕ ವಿಮಾನದಲ್ಲಿ ಬಂದು ಗಂಗಾ ತೀರದ ಭರದ್ವಾಜ ಮುನಿಗಳ ಆಶ್ರಮದಲ್ಲಿದ್ದಾರೆ. ನಾಳೆ ಅಯೋಧ್ಯೆಗೆ ಬರುತ್ತಿದ್ದಾರೆ. ನೀನು ಮನದಣಿಯ ನಿನ್ನ ಸಹೋದರರನ್ನು ಕಾಣಬಹುದು.
ಆಹಾ, ಅದ್ಭುತ, ಅಮೋಘ! ನನ್ನ ಸೋದರ ಶ್ರೀರಾಮಚಂದ್ರನು ಲೋಕಕಂಟಕರಾದ ಅನೇಕ ರಾಕ್ಷಸರನ್ನು ಸಂಹರಿಸಿ ಲೋಕೋಪಕಾರ ಮಾಡಿದ್ದಾನೆ. ಅವನ ಈ ಪರಾಕ್ರಮವು ಯುಗ ಯುಗಗಳಿರುವವರೆಗೂ ಚಿರಸ್ಥಾಯಿಯಾಗಿ ನಿಲ್ಲುತ್ತದೆ. ಮಾರುತಿ, ನನ್ನ ಸಹೋದರನ ಜೊತೆ ಸೇರಿ ನೀನು ಮಹಾಸಾಹಸವನ್ನು ಮಾಡಿ ಮಾನ್ಯನಾಗಿರುವೆ. ನನಗೆ ಪರಮಾನಂದವಾಗಿದೆ. ರಘುಕುಲದ ಕೀರ್ತಿಯನ್ನು ಬೆಳಗಿಸಿದ ನನ್ನ ಸೋದರನ ಪರಮ ಭಕ್ತನಾದ ನೀನು ನನಗೂ ಪರಮಾಪ್ತನಾಗಿದ್ಯಾ.
ಭರತಕುಮಾರ, ಶ್ರೀರಾಮನ ಸಂದೇಶವನ್ನು ನಿನಗೆ ತಿಳಿಸಿದ್ದಾಯಿತು. ಜೊತೆಗೆ 14 ವರ್ಷಗಳ ಅವರ ವನವಾಸದ ವೃತ್ತಾಂತವನ್ನು ಹೇಳಿದ್ದಾಯಿತು. ನನ್ನ ಕರ್ತವ್ಯ ಮುಗಿಯಿತು. ಇನ್ನು ನಿನ್ನ ಕುಶಲವಾರ್ತೆ ಮತ್ತು ನಿನ್ನ ಸಂದೇಶವನ್ನು ಶ್ರೀರಾಮನಿಗೆ ತಿಳಿಸುವುದಷ್ಟೇ ಉಳಿದಿದೆ.
ವಾನರ ಶ್ರೇಷ್ಠ ಹನುಮಂತ, ನಿನ್ನಂತಹ ಮಿತ್ರನನ್ನು ಪಡೆದ ನನ್ನ ಸೋದರ ಶ್ರೀರಾಮಚಂದ್ರ ನಿಜಕ್ಕೂ ಭಾಗ್ಯಶಾಲಿ. ನಿನ್ನ ಸಂದೇಶದಿಂದ ನನ್ನ ಅತ್ತಿಗೆ ಸೀತಾದೇವಿಗೆ ಆನಂದವಾಯಿತು. ನಿನ್ನ ಸಂದೇಶದಿಂದಲೇ ನನ್ನ ಸೋದರ ಶ್ರೀರಾಮಚಂದ್ರನು ಲಂಕೆಯ ಮೇಲೆ ಆಕ್ರಮಣ ಮಾಡಿ ದುರುಳ ರಾವಣನನ್ನು ಸಂಹರಿಸಲು ಸಾಧ್ಯವಾಯಿತು. ಈಗ ನಿನ್ನ ಸಂದೇಶದಿಂದಲೇ ನನ್ನಲ್ಲಿ ನವ ಚೈತನ್ಯ ತುಂಬಿದಂತಾಗಿದೆ.
ಅದಕ್ಕೆಲ್ಲ ಶ್ರೀರಾಮನ ಅನುಗ್ರಹವೇ ಕಾರಣ ಭರತಕುಮಾರ. ಶ್ರೀರಾಮಚಂದ್ರ ನನ್ನನ್ನು ನಿರೀಕ್ಷೆ ಮಾಡುತ್ತಿರುತ್ತಾರೆ. ನಿನ್ನ ಸಂದೇಶವಿದ್ದರೆ ತಿಳಿಸು ಭರತಕುಮಾರ.
ಹನುಮಂತ, ವನವಾಸದ ಅವಧಿಯಲ್ಲಿ ರಾಮ ಸೀತಾ ಲಕ್ಷ್ಮಣರು ಪಟ್ಟ ಕಷ್ಟಗಳನ್ನು ಕೇಳಿ ನನ್ನ ಕರುಳೊಳಗೆ ಕೆಂಡ ಸುರಿದಷ್ಟು ಯಾತನೆಯಾಯಿತು. ಇದಕ್ಕೆಲ್ಲ ಕಾರಣ ನನ್ನ ತಾಯಿಯ ದುರ್ಬುದ್ಧಿ, ಅವಳ ಲೋಭ.
ಅಂದು ನಡೆಯದ ಪಟ್ಟಾಭಿಷೇಕ ಇಂದು ನಡೆಯಬೇಕು. ಈ ಅಯೋಧ್ಯೆಯ ರಾಜ್ಯ ಭಾರವನ್ನು ನಾನು ನನ್ನ ಸೋದರ ಶ್ರೀರಾಮಚಂದ್ರನ ಹೆಗಲ ಮೇಲಿಟ್ಟು ಕೃತಾರ್ಥನಾಗಬೇಕು. ಶ್ರೀರಾಮಚಂದ್ರನನ್ನು ಅರಮನೆಯ ಪ್ರತಿಯೊಬ್ಬರು, ಅಯೋಧ್ಯೆಯ ಎಲ್ಲ ಪ್ರಜೆಗಳು ಆನಂದದಿಂದ ಸ್ವಾಗತಿಸಬೇಕು. ಆ ಕ್ಷಣಕ್ಕಾಗಿ ನಾನು ಜೀವದಿಂದಿದ್ದೇನೆಂದು ನನ್ನ ಸೋದರ ಶ್ರೀರಾಮಚಂದ್ರನಿಗೆ ತಿಳಿಸು. ಅವನು ಬರುವುದು ತಡವಾದರೆ ನನಗೆ ಅಗ್ನಿ ಪ್ರವೇಶವೇ ಗತಿ ಎಂದು ಅವನಿಗೆ ತಿಳಿಸು ಮಾರುತಿ.
ಖಂಡಿತ ಹೇಳುತ್ತೇನೆ ಭರತಕುಮಾರ. ನಿನ್ನ ಈ ಸೋದರ ಪ್ರೇಮವನ್ನು ಕಂಡು ನನಗೂ ಅತೀವ ಆನಂದವಾಯಿತು. ನನಗಿನ್ನು ಅಪ್ಪಣೆ ಕೊಡು.
ಹೋಗಿ ಬಾ ಹನುಮಂತ. ನನ್ನ ಸೋದರ ರಾಮಚಂದ್ರನಿಗೆ ನನ್ನ ಸಂದೇಶವನ್ನು ತಿಳಿಸು. ನಾನು ಈಗಿನಿಂದಲೇ ರಾಮನ ಸ್ವಾಗತಕ್ಕಾಗಿ ವೈಭವದ ಸಿದ್ಧತೆಗಳನ್ನು ನಡೆಸುತ್ತೇನೆ.
ಜೈ ಶ್ರೀರಾಮ್!
ರಾಮ ಬರುತ್ತಾನೆ, ನನ್ನ ಸೋದರ ಶ್ರೀರಾಮಚಂದ್ರ ಬರುತ್ತಾನೆ. ಅಯೋಧ್ಯೆಯ ಸಿಂಹಾಸನಾಧೀಶ್ವರ ದಶರಥ ಪುತ್ರ ಶ್ರೀರಾಮಚಂದ್ರ ಬರುತ್ತಾನೆ.
ಇಷ್ಟೊತ್ತಿಗೆ ಹನುಮಂತ ಬರಬೇಕಾಗಿತ್ತಲ್ಲವೇ?
ಹೌದು ಸಹೋದರ.
ಪ್ರಭು ರಾಮಚಂದ್ರ, ಪ್ರಣಾಮಗಳು. ನೀವು ಸೂಚಿಸಿದಂತೆ ಭರತನಿಗೆ ನಿಮ್ಮ ಸಂದೇಶವನ್ನು ತಿಳಿಸಿ ಬಂದೆ.
ಪ್ರಿಯ ಮಾರುತಿ, ನನ್ನ ಸೋದರರಾದ ಭರತ ಶತ್ರುಘ್ನರು ಕುಶಲವಾಗಿದ್ದರಲ್ಲವೇ?
ಶ್ರೀರಾಮಚಂದ್ರ, ನಿಮ್ಮಂತೆಯೇ ನಾರು ಮಡಿಯುಟ್ಟು ಜಟಾಧಾರಿಯಾಗಿ ತಪಸ್ವಿಯ ಜೀವನವನ್ನು ನಡೆಸುತ್ತಿರುವ ನಿಮ್ಮ ಸಹೋದರ ಭರತನನ್ನು ಕಂಡು ನನಗೆ ಆಶ್ಚರ್ಯವಾಯಿತು. ಹೌದು ಪ್ರಭು, ಅವನು ರಾಜನಂತೆ ಕಾಣಲಿಲ್ಲ, ವಿರಾಗಿಯಂತೆ ಕಂಡ.
ನನಗಿಲ್ಲದ ಸುಖ ಭೋಗಗಳು ತನಗೂ ಬೇಡವೆಂದು ನಂದಿ ಗ್ರಾಮದಲ್ಲೇ ಉಳಿದಿರುವ ಭರತನ ಪರಿಶುದ್ಧ ಭಾವನೆ ಅವನ ಸೋದರ ಪ್ರೇಮದಲ್ಲಿ ಕಿಂಚಿತ್ತೂ ಸಂಶಯ ಉಳಿದಿಲ್ಲ ಮಾರುತಿ.
ಹೌದು ಪ್ರಭು, ನೀವು ಸೂಚಿಸಿದಂತೆ ನಾನು ಭರತನನ್ನು ಸೂಕ್ಷ್ಮವಾಗಿ ಗಮನಿಸಿದೆ. ಆದರೆ ಭರತ ನಿಶ್ಚಯವಾಗಿಯೂ ನಿಮ್ಮ ಆಗಮನಕ್ಕಾಗಿ ಕಾದಿದ್ದಾನೆ. ನಿಮ್ಮ ಪಟ್ಟಾಭಿಷೇಕದ ಕನಸು ಕಾಣುತ್ತಿದ್ದಾನೆ. ನೀವು ಬರುತ್ತಿರುವಿರೆಂದು ಕೇಳಿದ ಕೂಡಲೇ ಅವನ ಮುಖದಲ್ಲಿ ಮೂಡಿದ ಆನಂದ ಸಂಭ್ರಮಗಳನ್ನು ವರ್ಣಿಸುವಂತಿಲ್ಲ.
ಹೌದೇನು? ಅವನಿಗೆ ಅಷ್ಟೊಂದು ಸಂತೋಷವಾಯಿತೆ?
ಅದರಲ್ಲಿ ಲವಲೇಶವೂ ಸಂದೇಹವಿಲ್ಲ ಪ್ರಭು. ಕಳೆದ 14 ವರ್ಷಗಳಿಂದಲೂ ಅವನು ಕಾಯ ವಾಚ ಮನಸ ನಿಮ್ಮ ಪುನರಾಗಮನದ ನಿರೀಕ್ಷೆಯಲ್ಲಿ ಕಳೆದಿದ್ದಾನೆ. ಜೊತೆಗೆ ನೀವು ಬರುವುದು ತಡವಾದರೆ ತನಗೆ ಅಗ್ನಿಪ್ರವೇಶವೇ ಗತಿ ಎಂದು ಒತ್ತಿ ಒತ್ತಿ ತಿಳಿಸಿದ್ದಾನೆ.
ಹನುಮಂತ, ಪ್ರಿಯ ಬಂಧು, ನೀನು ಒಳ್ಳೆ ಕಾರ್ಯವನ್ನೇ ಮಾಡಿ ಬಂದಿರುವೆ. ನಾವು ಈಗ ಯಾವ ಶಂಕೆಯೂ ಇಲ್ಲದೆ ಅಯೋಧ್ಯೆಗೆ ಹಿಂದಿರುಗಬಹುದು. ಮೊದಲು ಭರತನಿಗೆ ಸಂತೋಷ ಉಂಟಾಗಬೇಕು, ಅವನ ಆತಂಕ ನಿವಾರಣೆ ಆಗಬೇಕು, ಶತ್ರುಘ್ನ ಸಂತೋಷ ಪಡಬೇಕು. ನಮ್ಮ ಮಾತೆಯರು ಊರ್ಮಿಳೆ, ಶ್ರುತಕೀರ್ತಿ, ಮಾಂಡವಿ, ನಮ್ಮ ಪ್ರಿಯ ಮಂತ್ರಿ ಸುಮಂತ್ರ ಎಲ್ಲರೂ ಸಂತೋಷ ಪಡಬೇಕು.
ಹೌದು ಪ್ರಭು, ನಿಮ್ಮ ಆಗಮನ ಅವರಿಗೆ ಅಪಾರ ಸಂತೋಷವಂಟು ಮಾಡುತ್ತದೆ. ನಿಷಾದರಾಜ ಗುಹನು ನಿಮಗಾಗಿ ಕಾತರದಿಂದ ಕಾದಿದ್ದಾನೆ.
ವನವಾಸದ ಮೊದಲ ರಾತ್ರಿಯನ್ನು ಅವನ ಆಶ್ರಯದಲ್ಲೇ ಕಳೆದದ್ದನ್ನು ನಾನು ಹೇಗೆ ಮರೆಯಲಿ ಹನುಮಂತ? ಲಕ್ಷ್ಮಣ, ಭರತನ ಸೋದರ ವಾತ್ಸಲ್ಯವನ್ನು ನೀನು ನೋಡಿದೆಯಾ? ಅವನ ಮೇಲೆ ನಿನಗೆ ಯಾವ ಸಂದೇಹವೂ ಇಲ್ಲ ತಾನೆ?
ಖಂಡಿತ ಇಲ್ಲ ಸಹೋದರ. ಆದರೆ ಹಿಂದೆ ಸಂದರ್ಭವಶಾತ್ ಅವನ ಮೇಲೆ ಕೋಪಿಸಿಕೊಂಡಿದ್ದು ನಿಜ.
ಅವನು ಚಿತ್ರಕೂಟಕ್ಕೆ ಸೇನಾ ಸಹಿತನಾಗಿ ಬಂದಾಗ ನೀನು ಕೋಪದಿಂದ ಹಾರಾಡಿದೆಯಲ್ಲ.
ಅವನು ನಿನ್ನನ್ನು ಹಿಂದಕ್ಕೆ ಕರೆದೊಯ್ಯಲು ಬಂದಿರುವನೆಂದು ನನಗೇನು ಗೊತ್ತಿತ್ತು? ಆದರೆ ಅವನು ಯಾವಾಗ ನಿನ್ನ ಪಾದುಕೆಗಳೊಂದಿಗೆ ಹೋದನೋ ಆಗಲೇ ಭರತ ಎಂತಹ ಮಹಾತ್ಮ ಎಂಬುದು ನನಗೆ ಅರಿವಾಯಿತು. ಅವನನ್ನು ಕಾಣಬೇಕೆಂಬ ಕಾತುರ ನನ್ನಲ್ಲಿ ಹೆಚ್ಚಾಗುತ್ತಿದೆ.